ನಾನು ಅವ್ರ ಮುಖಮಕು ನೋಡಿಲ್ಲ ಈಗಿದೆ ನೋಡಿ ಇಲ್ಲ ಏನು ಇಲ್ಲ ಒಳ್ಳೆ ಕತೆ ಆಯ್ತು ನನಗೆ ಒಳ್ಳೆ ನನ್ನ ಜೋಡಿ ಎಲ್ಲ ಬರೀ ಅದೊಂದು ಇವನು ಬೈ ಹಲೋ ಇವನು ಬೈ ಅದೇ ನನ್ನ ಕಥೆಯಲ್ಲಿ ಬೈ ಅದ ಪಂಚಕ್ಕಿಂತರಕ್ಕೆ ತಾಕ್ಬಿಡ್ತೇನೆ ಅವ್ನ್ಗೆ ಅದೇನು ಆಸೆ ನನ್ನ ಪಂಚಕ್ಕೆ ತಾಕೊಳ್ಳೋ ಆಸೆ ಅವನು <laughs> <laughs> he revealed, ma'am, that, that you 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 guys. He are never not faced each other because he was also the he was my hero and he was the director. And like I said, he was one in all. He was the DOP also. He was director also. Action director. dupe. So he would he would uh, set the shot up. And the assistant director obviously would tell me the lines and everything, and he'd be screaming, and suddenly romantic scene. Action! <laughs> I'm mean, like, there's no emotion. He would be, and then suddenly, cut! Okay. <laughs> so, I mean, I've worked like that with him. So, he was just, he was too comical. Are and you he your. Just... Ravi, sir? KD, no romance? ಆರ್ ಎಸ್ ದೇರ್ ಇಸ್ ದೇರ್ ಇಸ್ ಎಮ್ ಎಸ್ ಇವ್ರಿ ಅಲ್ಲ ನಂಗೆ ರವಿ ಸರ್ನ ನ ಆ ಜಿಗದ್ ಕೊಟ್ಟ ಸರ್ ಹೆಂಗ್ ಸರ್ ಯೋಗ ಐ ಹೆಂಗ್ ಸರ್ ಆ ಸ್ಟೈಲ್ ಬಗ್ಗೆ ಮಾತಾಡಿ ಸರ್ ನೀವು ನಿಮ್ಮ ಕೇಡಿ ಸ್ಟೈಲ್ ಬಗ್ಗೆ ಮಾತಾಡಿ ಸರ್ ಫಸ್ಟ್ ಆಫ್ ಆಲ್ ಕೇಡಿ ಏನ್ ಗೊತ್ತಾ ಕೇಡಿ ಅಂದ್ರೆ ಏನು ಅನ್ನೋದು ಫಸ್ಟ್ ತಿಳ್ಕೊಬೇಕಲ್ಲ ನಾವೆಲ್ಲರೂ ಹೌದು ಕೇಡಿ ಅಂದ್ರೆ ಫಸ್ಟ್ ಬರ ನಿನ್ನ ಅಲ್ಲಿ ಕೂತ್ಕೊಂಡಿ ಯಾ ಇವನು ನೋಡಿ ಎಲ್ಲರೂ ಯಾ ಮಾಡ್ತಾರೆ ಆ್ಯಕ್ಚುಲ್ ಈ ಮುಖ ನೋಡು ಯಾವಾಗಲೂ ನಗ್ತಾ ಇರುತ್ತೆ ಸೌಮ್ಯವಾಗಿ ವಿನಯವಾಗಿರ್ತಾನೆ ಆ್ಯಕ್ಚುಲ್ ಆಗಿ ಇದು ನಿಜವಾದ ಫೇಸ್ ಇದ್ದು ಅಲ್ಲ ಒಂದು ತುಂಬಾ ಕಷ್ಟ ಆ್ಯಕ್ಚುಲ್ ಆಗಿ ಹತ್ರ ಬದುಕೋದು ಕಷ್ಟ ಆತರ ಇರೋದು ಕೂಡ ಕಷ್ಟ ಅದು ಇವನೊಳಗೆ ಒಬ್ಬ ಚಮತ್ಕಾರ ಇದ್ದಾನೆ ಮ್ಯಾಜಿಷಿಯನ್ ಅದು ಯಾವಾಗಲೂ ಪರ್ದೆನ ದೊಡ್ಡದಾಗಿ ಆಸೆ ಕನಸಲ್ಲ ದೊಡ್ಡದಾಗಿ ಯೋಚನೆ ಮಾಡಿ ಅದನ್ನು ಹಿಂಗೆ ತರಬೇಕು ಅನ್ನೋದು ಒಂದು ಆಟ ಇಟ್ಕೊಂಡು ಓಡಾಡ್ತಾನಲ್ಲ ಅದು ಈ ಪ್ರೇಮ್ ಆಮೇಲೆ ಈ ಸಿನಿಮಾ ಕೇಟ ಅಂದ ತಕ್ಷಣ ನನಗೆ ನೆನಪಾಗೋದು ತಾಕತ್ತು ಧೈರ್ಯ ಆಸೆ ಕನಸು ಕಲಾವಿದರ ದಂಡೆ ಎಲ್ಲರೂ ಎಲ್ಲ ಒಟ್ಟಿಗೆ ಸೇರಿ ಒಂದು ಸಿನಿಮಾ ಸ್ಥಾನ ಮಾಡಿದ್ರೆ ಇವತ್ತು ಅನ್ನಿಸೋದು ನಮಗೆ ಇದು ನಮ್ಮ ಗರ್ವ ಸರ್ ಇದು ಇವತ್ತು ಈ ಸ್ಟೇಜ್ ನೋಡಿದ್ರೆ ನಮ್ಗೆ ನಮ್ಮ ಗರ್ವ ಆಮೇಲೆ ಕೆ ವಿ ಎನ್ ಪ್ರೊಡಕ್ಷನ್ಸ್ ಅಂದರೆ ನಮಗೊಂದು ಗರ್ವ ಸರ್ ನಮ್ಮಲ್ಲಿ ಇದ್ದೀರಾ ನೀವು ಅನ್ನೋದು ನಮಗೊಂದು ಸಂತೋಷ ವಿ ಆರ್ ಪ್ರೌಡ್ ಆ್ಯಂಡ್ ಇಟ್ಸ್ ಅವರ್ ಪ್ರೈಡ್ ಸರ್ ಕೆ ವಿ ಎನ್ ಪ್ರೊಡಕ್ಷನ್ಸ್ ಇದ್ದರೆ ಈ ಥರ ಸಿನಿಮಾಗಳೆಲ್ಲ ಇನ್ನೂ ದೊಡ್ಡದಾಗ ಯೋಚನೆ ಮಾಡ್ಬೋದು ಅನ್ನೋ ಒಂದು ಓಪ್ಸ್ ಕೊಟ್ಟಿದ್ದೀರಾ ನೀವು ನಂಬಿಕೆ ಕೊಟ್ಟಿದ್ದೀರಾ ಆ್ಯಂಡ್ ವಿ ಆರ್ ಸಲ್ಯೂಟು ಯು ಸರ್ ಎಲ್ಲರನ್ನು ಸೇರಿಸೋದು ಅಷ್ಟು ದೊಡ್ಡ ವಿಷಯ ಅಲ್ಲ ಸಿನಿಮಾ ಅಂದ ತಕ್ಷಣ ಫಸ್ಟ್ ಬಡ್ಜೆಟ್ ಹಾಕ್ಬಿಡ್ತೀವಿ ನಾವು ಇಷ್ಟೇ ಬಡ್ಜೆಟ್ಟು ಇಷ್ಟಲ್ಲಿ ಮುಗಿಬೇಕು ಅನ್ನೋದು ಅದಿಲ್ಲ ತಲೆಯಲ್ಲಿ ಅದಿದ್ದರೆ ಕನ್ಸ್ಕೊಳ್ಳೋಕ್ಕಾಗಲ್ಲ ಫಸ್ಟು ಆ ಥರ ಕ ನನಗೆ ನಮ್ಮ ಅಪ್ಪ ಇದ್ದರು ಅಂದರೆ ಬಡ್ಜೆಟ್ ಅನ್ನೋದೇ ಗೊತ್ತಿರೋದಿಲ್ಲ ಆ ಥರ ಸಿನಿಮಾ ಮಾಡ್ಕೊಂಡು ಬರ್ತಿದ್ದವ್ ನಾನು ಈ ಸಿನಿಮಾ ಶುರು ಮಾಡಿದಾಗಲೂ ನಮ್ಗೆ ಅಷ್ಟೇ ಆಮೇಲೆ ಇನ್ನೊಂದು ಮೇಯ್ನಾಗಿ ಏನು ಗೊತ್ತಾ ಯಾರಿಗೂ ಗೊತ್ತಿಲ್ದಿರೋದು ಧ್ರುವ ಸರ್ಜಾ ಯಾವುದೇ ಸಿನಿಮಾದಲ್ಲಿ ಅದು ಮೂರು ವರ್ಷಕ್ಕೆ ಮುಂಚೆ ಮುಗಿಯೋದಿಲ್ಲ ಅದು ಅದು ಹೆಂಗೋ ಮೂರು ವರ್ಷ ತೊಗೊಂಡ್ಬಿಡುತ್ತೆ ಕರೆಕ್ಟಾ ಅದು ನೀನು ಫಸ್ಟಿಂದ ಪ್ಲಾಟ್ಫಾರ್ಮ್ ಹಾಕೊಂಡ್ಬಂದಿರೋದು ಹೆಂಗೆ ಯಾವ ಸಿನಿಮಾ ಮಾಡಿದ್ರೆ ಮೂರು ವರ್ಷಕ್ಕೆ ಒಂದು ಸಿನಿಮಾ ಮಾಡೋ ಅಭ್ಯಾಸ ಅವ್ನಿಗೆ ಕರೆಕ್ಟಾ ಹೇಳ್ಬಾರ್ದು ಇವೆಲ್ಲ ಎಲ್ಲ ಬಟ್ ನನಗೆ ಅದು ಬಾಯಿ ಸುಮ್ಮನೆ ಇರಲ್ಲ ನೀವೆಲ್ಲ ಹೇಳ್ಬಿಟ್ಟು ಎಲ್ಲ ಎಲ್ಲ ಹೇಳ್ಬಿಟ್ಟು ಇಲ್ಲ ಹೇಳ್ಬೋದಾ ಇದು ಅಂತ ಅವ್ರು ಏನೇ ಹೇಳುದು ನಮ್ಗೆ ಆಶೀರ್ವಾದನೆ ಅವ್ರು ಏನು ಹೇಳುದು ಆಮೇಲೆ ನಾನು ಅವಾಗಲೇ ಹೇಳಿದೆ ನಾನು ನಿಮಗೆ ಯಾರಿಗೂ ಹೇಳ್ತಿದ್ದೆ ಅವ್ರು ಪ್ರತಿ ಒಂದು ಶಾರ್ಟು ಪ್ರತಿ ಒಂದು ಸಾಂಗ್ ಲೈನು ಪ್ರತಿ ಒಂದು ಇದು ನಾನು ಏನೋ ಹೇಳ್ತೀವಲ್ಲ ಯಾವ್ದೋ ಒಂದು ಕೂದಲು ಅದಕ್ಕೂ ಸಮ ಅಲ್ಲ ನಾವು ಯಾರೂ ಅವ್ರಿಗೆ ಒಂದು ನನಗೆ ಪ್ರೇಮಿ ಸಿನಿಮಾಗೆ ಸರ್ ವೆಂಕಟ ಅವ್ರ ನಿಮಗೆ ಗೊತ್ತಿರಲಿ ಇದು ನನ್ನ ಗೆಟಪ್ ಮಾಡೋದಕ್ಕೆ ಹದಿನೈದು ಜನ ಹತ್ತು ದಿನ ನಮ್ಮ ಮನೆಗೆ ಬಂದಿದ್ದಾರೆ ಎಸ್ ಸರಿ ಸರ್ ಟೆನ್ ಡೇಸ್ ಸಿನಿಮಾ ಸಿಕ್ಸ್ ಡೇಸ್ ಬರೀ ನನ್ನ ವಿಗ್ನ ಜುಟ್ಟು ಸರಿ ಇವನು ಮಾಡಿಂಗ್ ಬರ್ಬೇಕು ಸರ್ ವಿಗ್ ಚೇಂಜ್ ನೆಕ್ಸ್ಟ್ ಅದೇ ವಿಗ್ ಬರ್ತಾ ಇದೆ ನನಗೆ ಆರು ದಿವಸ ಅದೇ ವೀಗ್ ಬಂದಿರೋದು ಒಂದು ಒಂದು ಕೂದ ತೆಗ್ದಿರದಷ್ಟೇ ಆಮೇಲೆ ಸರ್ ಸಂಜಯ್ ದತ್ ಸರ್ ಅವ್ರು ನೋಡೋದಕ್ಕೆ ಮಾತ್ರ ಆ ಥರ ತಾಕತ್ತು ಹಂಗೆ ಕಾಣಿಸ್ತಾರೆ ಸರ್ ಆದ್ರೆ ಅದ್ರ ಒಳಗೆ ಸುನಿಲ್ ದಾತ್ ಅವ್ರ ಮನಸ್ಸೇ ಯಾವಾಗ ಇರೋದು ಅವ್ರಿಗೆ ಅದು ಯಾವಾಗ ಕಾಣಿಸುತ್ತೆ ಅದು ಯು ಕ್ಯಾನ್ ಸಿ ಸುನಿಲ್ ಇನ್ ಯುವರ್ ಆರ್ಟ್ ಸರ್ ಆಲ್ ಟೈಮ್ ದ ವೇ ಯು ಸ್ಪೀಕ್ ಟು ವರ್ಸ್ ಅಂಡ್ ದೆರಿ ವೆರಿ ಸಾಫ್ಟ್ ಯುವರ್ ಬಟ್ ನಾಟ್ ಇನ್ ಯುವರ್ ಲುಕ್ಸ್ ಆ್ಯಂಡ್ ಪಟಾಯ ಪಟಾಯ ವೆನ್ ಐ ಫಸ್ಟ್ ಮೆಟ್ ಟಿ ಇನ್ ಪಟಾಯ ಆ್ಯಕ್ಚುಲಿ ನಂದೊಂದು ಶೂಟಿಂಗ್ ಪಟೇ ಅಲ್ಲಿ ಅವ್ರದು ಶೂಟಿಂಗು ಇವಾಗ ಸೋ ಗ್ರೇಟ್ಫುಲ್ ಅಂದ್ರೆ ಅವಾಗ ಮಾಡಿದ್ರು ಅಂದರೆ ಅವ್ರದ್ದು ಕ್ಯಾರಾವನ್ ಇತ್ತು ನಮ್ದು ಕನ್ನಡ ಪ್ರೊಡಕ್ಷನ್ ಅಲ್ಲ ಕ್ಯಾರಾಮನ್ ಫಾರಿನ್ ಅಲ್ಲಿ ಕೊಡಲ್ಲ ನಮಗೆ ಬೇರೆ ಪ್ರೊಡಕ್ಷನ್ ಕಳಿಸ್ಕೊಟ್ಟೆ ಅವ್ರಿಗೆ ಆಮೇಲೆ ಅಲ್ಲಿ ಅವ್ರಿಗೆ ಕ್ಯಾರಾವನ್ ಟು ಮೀ ಈ ದಿನ ನೋಮ್ ಇದೆ ಆಕ್ಚುಲಿ ಅವ್ರು ಕರೆದಬಿಟ್ಟು ದೇದ ಕ್ಯಾರಾಮ್ ಅನ್ಬಿಟ್ಟು ಹೋದ್ರವರು ಥ್ಯಾಂಕ್ ಯು ವೆರಿ ಮಚ್ ಸರ್ ಅಂಡ್ ಆಪ್ಕ ಫಸ್ಟ್ ಫಿಲಿಮ್ ಫಿಲಿಂ ಇರೋಕಾ ವಿಧಾತಿಯತ ಅಂಡ್ ಐ ಡಿಟ್ ದಟ್ ಫಿಲಿಮ್ ಯುವರ್ ಕ್ಯಾರೆಕ್ಟರ್ ಇನ್ ಕನ್ನಡ ಸರ್ ಐ ಪ್ಲೇಟ್ ದ್ರೋಲ್ ಇವ್ರು ಆ್ಯಕ್ಚುಲಿ ಪಿತಾಮ ಅಂತ ನಾನೇ ಆ್ಯಕ್ಟ್ ಮಾಡಿದ್ದೆ ಆ ಕ್ಯಾರೆಕ್ಟರ್ ಆ್ಯಕ್ಟ್ ಮಾಡಿದ್ದು ಸೊ ಎಲ್ಲೋ ವಿ ನೋ ಈಚ್ ಅದರ್ ಸರ್ ವಿ ವಿದರ್ ನೋಯಿಂಗ್ ಅಂಡ್ ನೋಯಿಂಗ್ಲಿ ವಿನ್ ಲಿಂಕ್ಡ್ ಫ್ರಮ್ ಸಚ್ ಎ ಲಾಂಗ್ ಟೈಮ್ ಅದೊಂದು ಖುಷಿ ಕೊಡುವಂತ ವಿಷಯ ಬೇಸಿಕಲ್ ಇಲ್ಲ ಹೇಳಲ್ಲ ಕರೆಕ್ಟರ್ ಹೇಳಲ್ಲ ನಾನು ಅತ್ತ ಸರಿ ಬಂದ ನನಗೆ ಇವತ್ತರೆಗೂ ನಾನು ಏನ್ ಮಾಡಿದ್ದೀನಿ ನನಗ್ ನಮ್ಮಅಪ್ರಿಗೂ ಗೊತ್ತಿಲ್ಲ ಒಂದೇ ಹೇಳಿರೋದವನು ನಿಮ್ಗೆ ಯಾಕೆ ಕಣ ನೀ ಬಂದು ಹೋಗಿ ಅಂದ ಆಮೇಲೆ ಕೊನೆಗೆ ಪಾರ್ಟ್ ಟ್ವೆಲ್ ಮೇಜರ್ ಆಗಿದೆ ಅಂತ ಇವಾಗ ಒಂದು ಬಾಂಬ್ ಇಟ್ಟವ್ನೇ ನನ್ನ ತಲೆ ಮೇಲೆ ಒರ್ಜಿನಲ್ಲ ಅದು ಗೊತ್ತಿಲ್ಲ ಪಾರ್ಟ್ ಟೂ ಅಲ್ಲೇ ಸರ್ ನಿಮ್ದು ಮೇಯ್ನ್ ಅಂತ ಇಟ್ಟವನೇ ಓಕೆ ವಾಟ್ ಎವರ್ ಇಟ್ ಈಸ್ ಒಂದು ದೊಡ್ಡ ಪ್ರೊಡಕ್ಷನ್ ಒಂದು ಕೆವಿನ್ ಅಂತ ಪ್ರೊಡಕ್ಷನ್ ನಮ್ಮ ಸುಪ್ರೀತ್ ಅವರು ಇರ್ತಾರಲ್ಲಿ ಅವರು ಎಲ್ಲ ಜೊತೆಯಲ್ಲಿ ಬಂದಾಗ ನಿನ್ನಂತವ್ರು ಆಸೆ ಕನ್ಸ್ಕೊಂಡಾಗ ನಮ್ಮದು ಪಾತ್ರ ಚಿಕ್ಕದಿರಲಿ ಇಲ್ದಿರ್ಲಿ ನಿಮ್ಮ ಜೊತೆ ಇರೋದು ನಮ್ಮ ಧರ್ಮ ಅನ್ಕೊಂಡು ಬಂದು ಸೇರಿದ್ದೀವಿ ನಾವೆಲ್ಲ ಟು ಬಿ ವಿತ್ ದ ಡ್ರೀಮ್ಸ್ ಎಲ್ಲರೂ ಇರಬೇಕು ಎಲ್ಲ ನಾವು ಎಷ್ಟು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ ನಮ್ಮಿಂದ ಎಷ್ಟು ಒಳ್ಳೇದಾಗುತ್ತೆ ಸಿನಿಮಾ ಅನ್ನೋದು ಗೊತ್ತಿಲ್ಲ ರಮೇಶ್ ಆಗಲಿ ನಾವಾಗ್ಲಿ ಜಸ್ಟ್ ಕಮ್ ವಿತ್ ಬ್ರಾಡ್ ಮೈಂಡೆಡ್ನೆಸ್ ಓಕೆ ಒಂದ್ ದೊಡ್ಡ ಪರದೆಯಲ್ಲಿ ಒಂದ್ ದೊಡ್ಡ ಸಿನಿಮಾ ನಮ್ದೆ ಸಿನಿಮಾ ಅಲ್ಲ ಫೈನಲ್ ಆಗಿ ನಮ್ದು ಕನ್ನಡ ಸಿನಿಮಾ ಅಂದಾಗ ವಿಪಿ ವಿತ್ ದಟ್ ಪಿಕ್ಚರ್ ಅನ್ನೋದು ನಮ್ಮ ಖುಷಿ ಸೊ ಆ ಖುಷಿಯಲ್ಲಿ ಒಬ್ಬ ಡೈರೆಕ್ಟರ್ ಗೆ ಒಬ್ಬ ಕನಸುಗಾರನಿಗೆ ಈ ಕನಸುಗಾರ ಸಾಥ್ ಕೊಡೋದು ಎಷ್ಟು ಮುಖ್ಯ ಹೋಗಬೇಕು ಅಷ್ಟು ಕೊಡಬೇಕು ಅನ್ನೋದಕ್ಕೆ ತುಂಬಾ ಮೈನ್ ಆಗಿ ಬಂದಂತ ಸಿನಿಮಾ ಏನೇನು ಹೋಟೆಲ್ ಹೌದು ಕರೆಕ್ಟ್ ಸಾಂಜೇಶ್ ರೆಡಿ ಡೋಂಟ್ ಸಿಂಗ್ ನೋ ಸಿಂಗ್